ವತಿಯಿಂದ ಮೂರನೇ ಸಂಜೆ ನಮಸ್ಕಾರ ಹೇಳುತ್ತಾ
ಹೇಳ್ತಾ ಹೇಳ್ತಾ ಮಾತಾ
ಅದಕ್ಕ ಒಂದು ಕಡೆ ಧ್ಯಾನಿಗಳದಂತವ್ರು ಸರ್ವಜ್ಞ ಮೂರ್ತಿಗಳು ಮಾತು ಹಿಂಗ ಹೇಳ್ತಾರ ವೀರಣ್ಣ.
ಆಹಾ ಏನ್ ಹೇಳ್ತಾರಿವ?
ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿ ಹೀನನ ಮನೆ ಜ್ಯೋತಿ ಹೀನವೇ, ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವರಿಲ್ಲದಂತನ ಜಾತ ಸರ್ವಜ್ಞ ಅಂತ ಮಾತು ಹೇಳ್ತಾರ.
ಏನವೇ? ಹೌದಾ? ಇದೇ ಮಾತು ಯಾಕೆ ಹೇಳ್ರಿವ?
ಇದೇ ಮಾತು ಯಾಕೆ ಹೇಳಿದ್ರು ವೀರಣ್ಣ?
ಯಾಕ್ರಿವ?
ನಮ್ಮ ನಿಮ್ಮಲ್ಲಿ ಜಾತಿಗಳು ಬೇರೆ ಬೇರೆ ಇರ್ಬೋದು ಖರೆ, ನಮ್ಮ ನಿಮ್ಮಲ್ಲಿ ಜಾತಿಗಳು ಬೇರೆ ಬೇರೆ ಇರ್ಬೋದು ಖರೆ, ಆದ್ರೆ ಎಲ್ಲರ ಮನೆಯಲ್ಲಿ ಉರಿಯುವಂತ ಜ್ಯೋತಿ ಏನದಲ್ಲ,
ಇರ್ಬೋದು ಕರೆ. ಆಹಾ ಆಹಾ, ಇದು ಒಂದೇ ಅಂತ ಹೇಳ್ತಾರೋ?
ಇದು ಒಂದೇ, ಇದಕ್ಕೆ ಜಾತಿ ಭೇದ ಏನೂ ಇಲ್ಲ.
ಇಲ್ರಿವ, ಇಲ್ಲ.
ಅದಕ್ಕೆ ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವರಿಲ್ಲದಂತನ ಜಾತ ಸರ್ವಜ್ಞ ಅಂತ ಸರ್ವಜ್ಞ ಮೂರ್ತಿಗಳು ಹೇಳ್ತಾರ.
ಹೇಳ್ಯಾರಿವ, ಹೇಳ್ಯಾರ ಮಾತ.
ಇರ್ಲಿ ವೀರು.
ಆಹಾ ಹೌದಾ?
ಯಾಕಪ್ಪ ಅಂದ್ರ ಇಲ್ಲಿ ತನ ಹಾಡಿಕೆ ನಡೆದಿದ್ದೆ ಬೇರೆ, ಇನ್ನು ಮೇಲೆ ನಡೆದೆ ಬೇರೆ.
ಇನ್ನು ಮ್ಯಾಲ
ಈಗ
ಅದು ಹೆಂಗ ಬೇರೆ ಬೇರೆ ಅಂತೀರಿ?
ಇದಕ್ಕೆ ಹೆಂಗ ಬೇರೆ ಅನ್ನಬೇಕಾಗ್ಯದ?
ಹೆಂಗ ಅನ್ಬೇಕಾಗ್ಯದ?
ಎಲ್ಲ ಗೊಳ್ಳ ಗೊಳ್ಳ ಅನ್ನೋದೆಲ್ಲ ಆರು ಹೋಗ್ಯದ.
ಹೌದಾ? ಸೊಳ್ಳ ಎಂಬುದು ಹಾರಿ ಹೋಗ್ಯದ.
ಚೊಕ್ಕ ಏನೀಗ ಸಭಾ ಕುಂತದಲ್ಲ, ಚೊಕ್ಕ ಬಂಗಾರ ಅನ್ನೋದು ಈಗ ಕುಂತದ.
ಹೌದು, ಗಟ್ಟಿ ಬಂಗಾರ ಕೂತದ, ಗಟ್ಟಿ ಬಂಗಾರ.
ಹೌದಿಲ್ಲ?
ಹೌದು.
ಅದಕ್ಕ ಅಗಾಳಿ ಸಂದಿನೊಳಗ ನನ್ನಪ್ಪ ಅಮೋಘಸಿದ್ಧ ಹೆಂಗ ಗುರುವಿನ ಕರ್ಕೊಂಡು ಬಂದು ತಾ ಬಂದು ಮುಮ್ಮೆಟ್ಟು ಗುಡದಾಗ ನೆಲೆಸಿ ಶಿವನಿಗೆ ತಂದು ಶಿವಪುರ ಹಟ್ಟಿಯಾಗಿಳಿಸಿದ, ಇಲ್ಲಿಗೆ ನಿಂದ್ರಿಸಿದ.
ಹಾ ಹಾ ಹೌದಾ? ಹೌದು ಹೌದು. ಇದ್ರ ಮುಂದಿಂದು
ಕೈಲಾಸದಾಗ ವಚನ ಕೊಟ್ಟ ಪ್ರಕಾರವಾಗಿ ನಡಹಟ್ಟಿ ನಾಗರಗೌಡ ಮಗಳು ಪದ್ಮಾವತಿ ಲಗ್ನ ಆಗಿ ಅಮೋಘಸಿದ್ಧ 5 ಮಂದಿ ಮಕ್ಕಳ ಬೀರಣ್ಣ.
ಆಹಾ ಲಗ್ನ ಆಗಿ ಯಾರ್ಯಾರಿವ ಅವರು?
ಯಾ ಅವತಾರ ಅವಧುಷಿದ್ದ ದೇವೇಂದ್ರ ಬಿಳಿಯನ್ಸಿದ್ದ ಅಚ್ಚಗೌಡ ಸಮಣ ಮತ್ತೆ ಕಡಿವಟ್ಟ ಕಣ್ಣು ಮತ್ತೆ ಒಬ್ಬಾಕಿ ಹೆಣ್ಣು ಮಗಳು ರೇಣುಕಾದೇವಿ.
ಹೌದು ಹೌದು.
ರೇಣುಕಾದೇವಿನ ಯಾರ ಮನೆಗೆ ಕೊಟ್ಟಿದ್ರು?
ಯಾರಿಗ್ರಿವ?
ಮಕನಾಪುರದ ಹೊನ್ನಪ್ಪಗೌಡ ಕೊಟ್ಟು ತಂಗಿ ಮದುವೆ ಮಾಡಿದ್ರು.
ಹೌದು ಹೌದು ಮಾಡಿದ್ರು.
4 ಮಂದಿ ಧರ್ಮೂರಿಂದ 21 ಮಂದಿ ಧರ್ಮ ಹುಟ್ಟ್ಯಾರ.
ಆಹಾ, 21 ಮಂದಿಗೆ.
21 ಮಂದಿ ಧರ್ಮೂರ್ಲಿಂದ 101 ಮಂದಿ ಧರ್ಮ ಹುಟ್ಟ್ಯಾರ.
101 ಮಂದಿಗೆ.
101 ಮಂದಿ ಧರ್ಮೂರ್ ಹೊಟ್ಟಿಲೆ 1701 ಮಂದಿ ಧರ್ಮ ಹುಟ್ಟ್ಯಾರ.
1701 ಮಂದಿಗೆ.
1701 ಮಂದಿ ಧರ್ಮೂರ್ ಹೊಟ್ಟಿಲೆ ನವಕೋಟಿ ಸಿದ್ರು ಶತಕೋಟಿ ಸಿದ್ರು ಹಿಂಗ ಅಪ್ಪನ ಸಂತತಿ ಬೆಳ್ಕೊಂತ ಬಂದಾದ.
ಆಹಾ ಹೌದು. ಬಂದದ್ರಿವ, ಬಂದದ.
ಹೌದಿಲ್ಲ?
ಹೌದಾ?
ಯಾಕಪ್ಪ ಅಂದ್ರ ಈಗಾಗಲೇ ಸರ್ಜೋಡಿ ಕಲಾವಿದ್ರು ಏನ್ ಮಾತಾಡ್ಲಕತ್ತಾರ, ನಾವೇನ್ ಮಾತಾಡ್ಲಕತ್ತಿದ್ವಿ,
ಹಾ ನಾವೇನ್ ಹಾಡ್ಲಕತ್ತೇವಿ, ಅವ್ರೇನ್ ಹಾಡ್ಲಕತ್ತಿದ್ದಾರು?
ಎಲ್ಲಾ ದೈವಕ್ಕ ಕೂಣದ.
ಹೌದು ಹೌದು, ತಿಳಿದೋದೇವ ದೈವಕ್ಕ.
ನಾ ಯಶಿ ನೀ ಯಶಿ ಅಂದ ಮಂಗಲ ಮಾಡುವಂತ ವೇಳೆ ಬೇಡ.
ಹಾ ಹೌದು ಹೌದಾ?
ಹೌದಿಲ್ಲ? ಈಗಾಗಲೇ ಸರ್ಜೋಡಿ ಕಲಾವಿದರು ಏನ ಅವರು ಎಚ್ಚರಿಂದ ಕೇಳಿಸ್ಕೊಂಡಿದ್ರೆ ಹೆಂಗ್ ಮಾತಾಡ್ತಿರೋ ಗೊತ್ತಿಲ್ಲ.
ಏನ್ ಹೇಳ್ತಾರೋ? ಹೌದಾ? ಯಾತ್ರೆಯಿಂದ ಕೇಳಿಸ್ಕೊಂಡ್ರ ಅವ್ರು ಸ್ವಿಚ್ ಆಗಿದ್ರ ಆಗಲೇ.
ಹೌದಿಲ್ಲ? ಅರ್ಧಂಬರ್ಧ ನಿಂತಿಗೆ ನಾ ಕೇಳಿಸ್ಕೊಂಡೆ ಅಂತ ಬರ್ಚಕ್ ಮಾತಾಡ್ತಾರ ಅವ್ರು ನನಗ.
ಹೌದಾ? ಏನ ಪಕ್ಕ ಕೆಲಸವ್ರ ಅಂತ ಮಾತಾಡ್ತಿರತ್ತಿನ.
ಪರ್ಸೋಣ ಪಕ್ಕ ಕೇಳಿಸ್ಕೊಂಡಿದ್ರಪ್ಪ ಅಂದ್ರೆ ಅಣ್ಣಪ್ಪ ಸರ್ ಸ್ಟೇಜ್ ಮೇಲೆ ನಿಂದಿರ್ತಿದ್ದಿಲ್ಲ.
ಹಾ. ಪರ್ಸು ಮತ್ತೆ ಸ್ಟೇಜ್ ಬಿಟ್ಟು ತಾಯಿ ಹೋಗಿದ್ರು ಅವರು.
ಹೌದಿಲ್ಲ? ಹೇಳಿದ್ರು ಅವ್ರು ನನಗ, ತಂಗಿ, ನೀ ಕಂಬಳಿ ಬೆಳೆಸಿದಿ, ಯಾನ ಸಂಬಂಧ ಅದ ನೀ ಬೆಳೆಸೋದಕ್ಕ?
ಏನ್ ಹೇಳ್ತಾರಿವ? ತಂಗಿ, ಕಂಬಳಿ ಬೆಳೆಸಿರಿ, ಹೌದಾ? ಜನದ ಗೌರವ ಮಾತು ಬುಡ್ಡೆ.
ಸಂಬಂಧ ಇಲ್ಲ.
ಹಾ.
ನೀ ಭಂಡಾರ ಕೀಳು ಮಾಡಿ
ಹಾ, ಕೇಳು ಮಾಡಿ
ಮಾತಾಡ್ಲಕತ್ತೀರಿ.
ಹೌದಾ?
ಬೀಜಗುಂತಿ ಮ್ಯಾಲ ಮಾಳಿಂಗರಾಯ ಮಳಿ ಕರ್ದಾನ ಅವ್ರಂದ್ರು.
ಏನಂತಾರೆ ಅವರು?
ಅಲ್ಲಿ ಅಮೋಕ್ಷದನ ಕರ್ದಾನ, ನೀ ಹಿಂಗ್ಯಾಕ ಮಾತಾಡ್ಲಕತ್ತೀರಿ?
ಹಾ ಹಾ.
ನಿನ್ನ ಮಾತಾಡ್ಬೇಕಾರ ನಾ ಯಾವಾಗೋ ಮಾತಾಡ್ತಿದ್ಯಾ
ಬಾ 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 ಬಾ.
ಸರ?
ಹಾ.
ನಾಲ್ಕು ಮಂದಿ ಕೇಳ್ತಾರ, ಮುಂದ ನಾಲ್ಕು ಮಂದಿ ಕುಂತಾರ.
ಏನಂತೀವ? ಹಾ.
ಚಲೋ ಯಾಕಪ್ಪ ಅಂದ್ರ ಅವ್ರು ಹೇಳಿದ್ರು, ಯೂಟ್ಯೂಬ್ದವ್ರ ಮುಂದದವ್ರ ನಾವು ಏನಾದ್ರು ಮಾತಾಡೋದಲ್ಲ,
ಹೌದು. ಏನ್ ಹೇಳ್ತಾರಿವ? ಹೌದು.
ನಾವು ಕೀಳಾಗಿ ಮಾತಾಡಿಲ್ಲ.
ನಾವ್ ಏನೂ ಮಾತಾಡಿಲ್ಲಲ್ಲ,
ನಾನು ಭಂಡಾರ ಕೀಳಂದಿಲ್ಲ, ಈ ಕಡೆ ಕಂಬಳಿನೂ ಅಂದಿಲ್ಲ.
ಏನೂ ಅಂದಿಲ್ಲ.
ವಿಷಯ ಮಾತಾಡ್ಬೇಕಾಗ್ಯದ.
ಹೌದು.
ಹೌದಿಲ್ಲ?
ಹೌದು ಹೌದು.
ನಮ್ಮದು ಹೆಚ್ಚತ್ತು ನಾವು ಅನ್ನೋರು, ನಿಮ್ಮದು ಹೆಚ್ಚತ್ತು ನೀವು ಅನ್ನೋರು,
ಅಟ್ಟೆ ಹೋಗುದು ಹೊತ್ತು ನೋಡತ್ತಾನ.
ಹೋಗ್ಬೇಕಾಗ್ಯದ.
ಹಾ.
ಹೇಳಿದ್ರು ಅವರು, ಬೀಜ ಗುಂತಿ ಮೇಲೆ ಅಮೋಘಸಿದ್ಧನ ಕರೆದಾನ,
ಏನ್ ಹೇಳ್ತಾರಿವ? ಅಮೋಘಸಿದ್ರ ಮಳೆ ಕರ್ದಾನ.
ನಾ ಕಂಬಳಿ ಬೀಸಿ ಮಳಿ ಕರೆದ ಅಷ್ಟೇ ಹೆಸರು ಹೇಳಕತ್ತೀನಿ.
ಹೌದು.
ಹೌದಿಲ್ಲ?
ಹೌದು.
ನಾ ಅವ್ರು ಕರೆದ್ರು ಇವ್ರು ಕರೆದ್ರು ನನಗೆ ಎಷ್ಟು ತಿಳಿತದ ನೋಡು, ನಾ ದೃಷ್ಟಾಂತ ಕೊಟ್ಕೋತ ಹೊಂಟೀನಿ.
ಎಷ್ಟು ತಿಳಿದ ನೋಡು. ಹೌದು.
ಯಾಕಪ್ಪ ದೃಷ್ಟಾಂತ ಕೊಟ್ಕೋತವ್ರು ಬಾಳ ಬರ್ತಾವಂತ ಹೇಳಿ ನಿಮಗ.
ಹೇಳೇರಿ ಹೇಳೇವಿ.
ಹೌದಿಲ್ಲ?
ಹೌದಾ?
ಅವ್ರು ಹೇಳಿದ್ರು, ಮಾಧುಲಿಂಗ ಭೀಮಾ ನದಿ ದಾಟಬೇಕಾರ ಕಂಬಳಿ ಮೇಲೆ ದಾಟ್ಯಾನ ಅಂತ ನಾ ಹೇಳಿನಿ.
ಏನ್ ಹೇಳ್ತಾರಿವ? ಹಾ ಹಾ, ಅದಕ್ಕೇನಂತಾರ ಅವರು?
ಅವ್ರು ನಮ್ಮ ಶಂಕರು ಅನ್ನೋರು ಹೇಳಿದ್ರು, ಅವ್ರು ನನಗೆ ಕೇಳಿದ್ರು ಒಂದು ಮಾತ,
ಏನ್ ಕೇಳ್ತಾರಿವ?
ಆ ಕಂಬಳಿ ದಾಟಿ ದಾಟಿ ಹೋಗ್ಯಾನಂದ್ರ ಏನದು ಕಂಬಳಿ ಅದು ಏನೋ ಜಾಡಿ ಅದು?
ಹಾ ಹಾ. ಹೌದು, ಕಂಬಳಿ ಅದ ಜಾಳಿ ಅದು.
ಬಹಳ ವಿಚಾರ ಮಾಡ್ಬೇಕು, ಮೊದಲಿದ್ರ ಅರ್ಥ ತಿಳ್ಕೊಬೇಕು ಅಂದ್ರು ಸರ್ ನನಗೆ.
ಆಹಾ. ಹೌದು ಹೌದು, ಹೇಳ್ಯಾರಿವ.
ಕರೆಕ್ಟ್ ಅದ, ಶಂಕರಣ್ಣವ್ರು ಕೇಳೋದು ಕರೆಕ್ಟ್ ಅದ, ನಮ್ಮ ಅಣ್ಣಪ್ಪ ಸರ್ ಹೇಳೋದು ಕರೆಕ್ಟ್ ಅದ.
ಹಾ. ಕರೆಕ್ಟ್ ಅದ.
ಇದ್ರ ಅರ್ಥ ತಿಳ್ಕೊಬೇಕಾಗ್ಯದ.
ಹೌದು ಹೌದು, ತಿಳ್ಕೊಬೇಕು.
ಹೌದಿಲ್ಲ?
ಹೌದಾ?
ಆ ಶಂಕರಣ್ಣವ್ರು ಹೇಳಿದ್ರು ಸರ್ ಕರೆಕ್ಟ್ ಅದ ನಿಮ್ಮದು.
ಆಹಾ.
ಯಾಕಪ್ಪ ಅಂದ್ರೆ ಹಿರಿಯರು ಯಾವಾಗಲೂ ಹೇಳ್ಕೊತೇ ಬಂದಾರ.
ಬಂದಾರಿವ ಬಂದಾರ ಏನಂತ?
ಭೀಮಾ ನದಿ ಒಳಗ ಆ ಕಂಬಳಿ ಆಶಿ ಮಾಧುಲಿಂಗ ಹೊಳಿ ದಾಟ್ಯಾನ, ಆ ಬೀಜ ಗುಂತಿ ಮ್ಯಾಲ ಮಾಳಿಂಗ್ರ ಕಂಬಳಿ ಬೀಸಿ ಮಳಿ ಕರದಾನ, ಮುಮ್ಮೆಟ್ಟು ಗುಡದೊಳಗ ಹಗ್ಗ ಕೋಲ ಇರ್ಲಾರ್ದ್ರೆ ಅಂತರೇ
ಆಹಾ. ಹೌದು. ಕರ್ದಾನ. ಆಹಾ, ಡೇರೆ ಹೊಡೆದಾನ.
ಅಂತರ್ಲೆ ಕಂಬಳಿ ಡೇರೆ ಹೊಡೆದು ಅಮೋಘಸಿದ್ಧ ತಪ್ಪಾಗೈದಾನ.
ಹೌದು.
ನಮಗ ಕಂಬಳಿ ಅಂತ ಹೇಳ್ಕೊತಾನೆ ಬಂದ.
ಕಂಬಳಿ ಅಂತ ಹೇಳ್ಕೊತೆ ಬಂದ
ಇದು ನಮಗೆ ಹಿರಿಯರು ಹಿಂಗೆ ಹೇಳ್ಯಾರ, ಬುಕ್ ಒಳಗ ಹೋದ್ರು ಹಿಂಗೆ ಬರ್ದಾರ.
ಹೌದು ಹೌದು.
ಮತ್ತ ನಮಗೆಷ್ಟು ತಿಳಿದದ?
ಹೌದು ಹೌದು.
ಇದಕ್ಕ ನಾವು ಜಾಡಿ ಅಂದಿಲ್ಲ, ಕಂಬಳಿ ಅಂತ ಹಿರಿಯರು ಹೆಂಗ ಹೇಳ್ಕೊತ ಬಂದ, ನಾವು ಕಂಬಳಿನೇ ಅನ್ಕೋತ ಬಂದೇವಿ.
ಹೌದು ಹೌದು. ಹೌದು, ಹಿರಿಯರು ಹೇಳಿದ ಪ್ರಕಾರ ಹೊಂಟೇವೆ ನಾವು.
ಮತ್ತ ಇದ್ರ ಹಿಂದಿನ ತಾತ್ಪರ್ಯ ನಿಮ್ಗೆ ಏನಾರ ಗೊತ್ತಿತ್ತಪ್ಪ ಅಂದ್ರ ಅಣ್ಣರು ಅದರ ಹೋಗ್ಯಾರ ಗೊತ್ತಿಲ್ಲ.
ಹೇಳಬಹುದು.
ಅವರು ಇದ್ರ ಹಿಂದಿನ ತಾತ್ಪರ್ಯ ಏನಾರ ಗೊತ್ತಿತ್ತಂದ್ರ ಹೇಳ್ಬೋದು, ಅದ್ರಾಗ ಏನೋ ತಪ್ಪಿಲ್ಲ.
ಆಹಾ. ಹೌದು ಹೌದಿಲ್ರಿವ.
ನಮಗೆ ಹಿರಿಯರು ಹೆಂಗೆ ಹೇಳ್ಕೊತ ಬರ್ತಾರ ಹಂಗ ಕಂಬಳಿನ ಅನ್ಕೋತ ನಾವು ಹೊಂಟಿದೀವಿ.
ಹೊಟ್ಟೆವ್ರಿ ಹೊಟ್ಟೆವ್ರಿ.
ಹಿಂದೂ ಕಂಬಳಿನೇ ಅಂದಾರ, ಈಗ ನಾವು ಹಾಡೋರೆಲ್ಲ ಕಂಬಳಿನೇ ಅನ್ಕೋತ ಬಂದೀವಿ.
ಹೌದು ಹೌದು, ಎಲ್ಲಾರು ಕಂಬಳಿ ಎಲ್ಲ ಕಟ್ತಾರ.
ಹೌದಿಲ್ಲ?
ಹೌದಾ?
ನಮ್ಮ ಸರ್ ಹೇಳಿದ್ರು ಅವರು, ನಿಮ್ಮ ಮೂಲ ಮಟ್ಟಮಣಿ ಒಳಗ ಭಂಡಾರ ಯಾಕಿಲ್ಲ ಅಂತ ನಾ ಕೇಳೀನಿ.
ಏನ್ ಹೇಳ್ತಾರೆ ಸರ್? ಅದಕ್ಕೇನಂತಾರ ಅವರು?
ಹೇಳಿದ್ರು ಅವ್ರು ಅಣ್ಣಪ್ಪ ಮಾಸ್ತರ್ ಗುರುಗಳು.
ಏನ್ ಹೇಳ್ತಾರೆ ಗುರುಗಳು?
ತಂಗಿ ಮ್ಯಾಲಿನ ಮಟ್ಟ ಒಂದದ, ಕೆಳಗಿನ ಮಟ್ಟ ಒಂದದ, ಏಳು ಗುಡಿ ಅಂತಾರ.
ಹ್ಮ್ ಹ್ಮ್ ಹ್ಮ್.
ಆ ಹೊರಗಿನ ಗುಡಿಯಾಗ ನೋಡು ಬಂದು ಭಂಡಾರ ಅದ.
ಹೌದಾ?
ನೀ ಯಾರಿಗೆ ಮಾಡ್ಬೇಕಂತ ಮಾಡ್ರಿ ಗುರುಗಳು?
ಏನ್ ಹುಚ್ಚರನೆ ಮಾಡ್ರಿ.
ನನಗ ಸರೂರ್ ಬರೇ 3 ಕಿಲೋಮೀಟರ್ ಅದ.
ಹಾ,
ನಾವ್ ಅಲ್ಲೇ ಅಡ್ಡಾಡ್ತಿರ್ತೀವಿ.
ನಾವ್ ಅಲ್ಲೇ ಆಟಾಡ್ತೇವೆ, ನಮಗ್ ಗೊತ್ತಿಲ್ಲ.
ನಿಮ್ಮ ಮ್ಯಾಲಿನ ಮಠದಾಗ ಎಷ್ಟು ಭಂಡಾರ ಅದ, ಬುಡಕಿನ ಮಠದಾಗ ಎಷ್ಟು ಭಂಡಾರ ನಮಗ್ ಗೊತ್ತಿಲ್ಲ.
ಹೌದಾ?
ನೀ ದೂರ ಅದಿ.
ಏನ ದೂರ ಅದೀರಿ ಈ ಕಡೆ.
ನನಗ ಸರೂರ್ ಬರೇ 3 ಕಿಲೋಮೀಟರ್ ಅದ.
ಹೌದು.
ನಾವು ಎಲ್ಲಾ ನೋಡೇ ವಿಷಯ ಮಾತಾಡ್ತಿರ್ತೀವಿ.
ಹಾ.
ಸಿದ್ಧರ ವಿಷಯ ತಪ್ಪು ತಪ್ಪಲ್ಲ.
ಹೌದಾ?
ನಿಮ್ಮ ಯಾಕಪ್ಪ ಅಂದ್ರೆ ಸರೂರು ಗ್ರಾಮದೊಳಗ ಬರೀ ಈ ಬತ್ತಿನೇ ಹಚ್ಕೋತಾರ.
ಹೌದು ಹೌದು, ಬರೀ ಈ ಬತ್ತಿನ ಹಚ್ಕೋತಾರ.
ಈ ಬತ್ತಿ ಹಚ್ಕೊಳ್ಳೋದು, ಹೊರಗೆ ಬರೋದು.
ಈ ಬತ್ತಿ ಹಚ್ಕೊಳ್ಳೋದು ಹೊರಗೆ ಬರೋದು.
ಮತ್ತೆ ಯಾಕೆ ಭಂಡಾರಿಲ್ಲ?
ಯಾಕಿಲ್ಲಪ್ಪ ಅಲ್ಲಿ?
ನಿಮ್ಮ ಮಾತಿನ ಪ್ರಕಾರ ಬರ್ತೀನಿ ನಾನು.
ಆಹಾ.
ಹೊರಗಿನ ಗುಡಿಯಾಗ ಅದ, ಒಳಗಿನ ಗುಡಿಯಾಗಿಲ್ಲ.
ಹೌದಾ? ಹೊರಗಿನ ಗುಡಿಯಾಗಲ್ಲ, ಒಳಗಿನ ಗುಡಿಯಾಗಿಲ್ಲ.
ಯಾಕ ಮಟ್ಟ ಮಾಡಿ ನಿಮ್ಮ ಯಾಕೆ ಬೇರೆ ಮಾಡ್ಕೊಂಡ್ರಿ?
ಹೌದಾ? ಅಲ್ಲೇಕ ಅಲ್ಲೇಕಿಲ್ಲ, ಇಲ್ಲೇಕಲ್ಲ.
ನಿಮ್ಮ ಮಾತಿನ ಪ್ರಕಾರ ಬರ್ತೀನ.
ಹಾ.
ಹೊರಗಿನ ಗುಡಿಯಾಗ ಅದ, ಒಳಗಿನ ಗುಡಿಯಾಗಿಲ್ಲ ಅಂತ ಹೇಳಿ ಯಾಕ್ರಿ?
ಹೇಳ್ಯಾರಲ್ರಿ.
ಮತ್ತ ಒಳಗಿನ ಗುಡಿಯಾಗ ಯಾಕಿಲ್ಲ?
ಅಲ್ಯಾಕದ, ಇಲ್ಯಾಕಿಲ್ಲ, ಯಾಡ್ಯಾಕದು?
ಇದು ನಿಮ್ಮ ಮಾತಿನ ಪ್ರಕಾರ ಹೋಗುದಿದು.
ಹ್ಮ್.
ಐತಲ್ಲ ಹೊರಗಿನ ಗುಡಿಯಾಗ.
ಹಾ.
ಒಳಗಿನ ಗುಡಿಯಾಗ ಯಾಕೆ ಭಂಡಾರಿಲ್ಲ?
ಯಾಡ್ಯಾಕ ಮಾಡಿದ್ರೆ ಅಲ್ಲಿ?
ಅಲ್ಲಿ ಯಾರು ಶ್ರಾಪ ಆಗ್ಯದ?
ಹ್ಮ್.
ಅಲ್ಲಿ ಯಾರು ಹಚ್ಕೋಬೇಡ ಭಂಡಾರ ಕಸ್ಕೊಂಡ್ರ ನಿಮ್ಮದು?
ಕಸ್ಕೊಂಡಾರ, ಇವತ್ತಿನ ಹಚ್ಕೊಂಡಾರ.
ಹೊರಗಿನ ಗುಡಿಯಾಗು ರೇವಣ ಸಿದ್ಧ ಅದಾನ, ಒಳಗಿನ ಗುಡಿಯಾಗು ರೇವಣ ಸಿದ್ಧ ಅದಾನ.
ಹಾ, ರೇವಣ ಸಿದ್ಧಿ ಅದಾನ.
ಮೊದಲ ನಿಮ್ಮ ನಿಮ್ಮಲ್ಲಿ ಭೇದ ಅದ.
ಹೌದಾ? ನೀವು ಮಾಡ್ಕೊಳಕತ್ತೀರಿ ಅದು.
ಯಾಕಪ್ಪ ಅಂದ್ರ ಅದ್ರ ಹಿಂದಿನ ತಾತ್ಪರ್ಯ ಅದ.
ಹಾ. ಆಹಾ.
ಕಂಬಳಿದ ಹಂಗಲ್ಲ ದಗದ.
ಹೆಂಗದೇವ?
ಕಂಬಳಿ ಎಲ್ಲರಿಗೂ ಅದ.
ಎಲ್ಲರಿಗೂ ಅದ.
ಕಂಬಳಿ ಒಂದ ಅದ.
ಒಂದೇ ಅದ.
ನಿಮ್ಮ ಭಂಡಾರದೊಳಗ ಪಂಗಡ ಆಗ್ಯಾವ.
ಹೌದು, ಪಂಗಡಾಗ ಯಾವ್ದಾಗ್ಯದ?
ಹಾ, ನಿಮಗ ಮಾತಾಡಕ್ ಬರಲಾಗ್ಯದ.
ಹ್ಮ್, ನಿಮ್ಮ ತಿಳಿಯಲಾಗ್ಯದ.
ಹಾ.
ಹ್ಮ್.
ಅದು ಯಾಕಪ್ಪ ಅಂದ್ರ ಕಂಬಳಿ ದಗದ ಹಂಗಿಲ್ಲ.
ಹಂಗಿಲ್ರಿವ.
ಕಂಬಳಿದ ಏನಿದ್ರು ಒಂದ.
ಹೌದು, ಒಂದ.
ಹಿಂಗದ.
ಆಹಾ.
ಕಂಬಳಿ ಅನ್ನೋದು ಹೆಂಗ ಶ್ರೇಷ್ಠದ ಬೀರು?
ಹೆಂಗದ?
ಆ ಅಮೋಘ ಸಿದ್ಧನ ಪುಣ್ಯದ ಮಕ್ಕಳು 3 ಮಂದಿ.
ಆ ಪುಣ್ಯದ ಮಕ್ಕಳು ಆಹಾ, ಯಾರಿವ ಅವರು?
ಅದರೊಳಗ ತೇರ್ವಾಡ ಮಂಗರಾಯ ಸಿದ್ಧ, ಕರ್ಣಿ ಮಲ್ಕಾರ ಸಿದ್ಧಗೆ ಬೆತ್ತ ಕೊಟ್ಟ, ಮಾಯದ ಮಗ ಮಾಧುಲಿಂಗಗ ಪ್ರಸಾದ ಗಂಟು ಕೊಟ್ಟ, ತೇರ್ವಾಡ ಮಂಗರಾಯ ಅಮೋಘ ಕಂಬಳಿ ಕೊಟ್ಟ.
ಹೌದು ಹೌದು. ಆಹಾ, ಹೌದಾ? ಆಹಾ, ಕಂಬಳಿ ಕೊಟ್ಟಾನ.
ಅದೇ ಕಂಬಳಿ ತಗೊಂಡು ಮೇಲ ನಾಡಕ್ಕೆ ಹೋಗ ತಿಳ್ಕೊಂಡು ಆಶೀರ್ವಾದ ಮಾಡಿದ.
ಹೌದು.
ತಂದೆ ಕೊಟ್ಟಂತ ಕಂಬಳಿ ತಗೊಂಡು ತೇರ್ವಾಡ ಮಂಗರಾಯ ಮುಂದೆ ಓಡೋಡಿ ಓಡೋಡಿ ಬರ್ತಿದ್ದ.
ಆಹಾ,
ಎಂತ ತಮ್ಮಗಳು ಬೆನ್ನು ಹತ್ತಿದ್ರು.
ಹೌದು ಹೌದು. ಅವಾಗೇನಾಗ್ತದಿವ?
ಅವಾಗ ಬೆನ್ನು ಹತ್ತಿದಂತ ಸಂದರ್ಭದೊಳಗ ತೇರ್ವಾಡ ಮಂಗರಾಯ ಸಿದ್ಧ ಇದೇ ನಮ್ಮ ಚಿಕ್ಕೋಡ ತಾಲೂಕು ಸದಲಗ ಗ್ರಾಮಕ್ಕೆ ಬಂದ.
ಆಹಾ, ಹೌದಾ? ಹೌದು ಹೌದು.
ಸದಲಗ ಗ್ರಾಮಕ್ಕೆ ಬಂದ ಇವ ಓಡುವಂತದ್ದು ನೋಡಿ ಆ ಊರೊಳಗಿದ್ದಂತ ಶಮನಾಮೀರ್ ಅನ್ನುವಂತ ಸಾಹೇಬ ಇವನು ತರವಿ ಕೇಳಿದ.
ನೋಡಿ ಏನಂತ ಕೇಳ್ತಾರಿವ?
ನೀವಿಂತ ಸಿದ್ಧ ಪುರುಷರದಿರಿ, ಇಂತ ಓಡುವಂತ ಕಾರಣ ಏನೋ ಅಂತ ಕೇಳ್ದ.
ಹೌದಾ? ಅವಾಗೇನ್ ಹೇಳ್ತಾರಿವ?
ಅವಾಗ ಮಂಗರಾಯ ಸಿದ್ಧ ನಾ ತಂದೆ ಕೊಟ್ಟಂತ ಕಂಬಳಿ ತಗೊಂಡು ಹೊಂಟೀನಿ, ನನ್ನ ತಮ್ಮದೇರು ಇಸ್ಕೊಳ್ಳಕ್ ಬಂದರ ಅದಕ್ಕೂ ಹೊಂಟೀನಿ ಅಂದ.
ಆಹಾ, ಹೌದು ಹೌದು.
ಅವಾಗ ಶಮಣಾಮೀರ್ ಸಾಹೇಬರು ಆ ಕಂಬಳಿ ತಗೊಂಡು ಮಂಗರಾಯ ಸಿದ್ಧನ ಕರ್ಕೊಂಡು ಹೋಗಿ ಹೌದು ಸಿದ್ಧ ಬಿಳಿಯಾರ ಸಿದ್ಧ ಬಂದ ಬಳಕ ಆ ಕಂಬಳಿ ಒಯ್ದು
ಏನ್ ಹೇಳ್ತಾರ? ಹೋಗಿ ಆಹಾ, ಕಂಬಳಿ ಒಯ್ದು
7 ಮಣಿ ಒಳಗ ದಾಟಿ 7 ಬಾಗಲ ಒಳಗ ದಾಟಿ ಅದನ್ನ ಕಂಬಳಿ ಇಟ್ಟು ಬಂದ್ರು.
ಆಹಾ, ಹೌದು.
7 ಬಾಗಲುಗಳಿಗೆ ಕೀಲಿ ಹಾಕಿ ಹೊರಗೆ ಬಂದು ನಿಂತರು.
ಹೌದು ಹೌದು. ಏಳು ಬಾರಿ ಕೀಲಿ ಹಾಕಿ ಹೊರಗೆ ಬಂದು ನಿಂತರು.
ಅವಾಗ ಕಂಬಳಿ ನಿಮ್ಮದಾಗಿತ್ತಪ್ಪ ಅಂದ್ರೆ ಕರೀರಿ ಅಂದಾಗ ಹೌದು ಸಿದ್ಧ ಬಿಳಿಯಾನ ಸಿದ್ಧ ಕರೆದ್ರು.
ಆಹಾ,
3 ಸಲ ಕರೆದ್ರು ಕೂಡ ಕಂಬಳಿ ಒಂದು ಸ್ವಲ್ಪ ಅಳಿಗಾಡ್ಲಿಲ್ಲ.
ಅಳಿಗಾಡ್ಲಿಲ್ಲ ಅಳಿಗಾಡ್ಲಿಲ್ಲ.
ಅವಾಗ ಯಾರೋ ತೇರ್ವಾಡ ಮಂಗರಾಯ ನನ್ನ ತಂದೆ ಕೊಟ್ಟಂತ ಕಂಬಳಿ ಸತ್ಯದ ನೀವು ಹೊರಗೆ ಬಾ ಅಂದಾಗ 7 ಬಾಗಲ ದಾಟಿ ಕಂಬಳಿ ಬಂದು ಮಂಗರಾಯ ಕೈವಾಸ ಆಗ್ಯದ.
ಆಹಾ, ಹೌದು. ಆಹಾ, ಹೌದಾ?
ಇಲ್ಲಿ 7 ಬಾಗಲಕ್ಕೆ ಯಾರು ಬಂಡಾರ ಹೊಡೆದಿಲ್ಲ.
ಯಾರು ಹೊಡೆದಿಲ್ಲ ಮಾಡ್ರ.
ಹೇಳಿದ್ರ ಅವ್ರು ನನಗ
ಏನ್ ಹೇಳ್ತಾರಿವ?
ಯಾರಪ್ಪ ಅಂದ್ರ ಮಾಳಿಂಗರಾಯವ ಹೂವ ಶೀತ ತರಕ್ ಹೋಗಿದ್ದ.
ಹೌದು.
ಪಾಂಡವರ ಕೊಟ್ಟಿಗೆ ಅಲ್ಲಿ ಕೀಲಿಗೆ ಬಂಡಾರ ಹೊಡೆದ.
ಹೌದಾ?
ನಿಮ್ಮದು ಹೆಂಗ ಬಂಡಾರ ಹೊಡೆದಾರಲ್ಲ, ಇಲ್ಲಿ 7 ಕೀಲಿ 7 ಬಾಗಲ ದಾಟಿ ಇವಕ್ ಯಾರು ಬಂಡಾರ ಹೊಡೆದಿಲ್ಲ.
ಆಹಾ, ದಾಟಿ ಕಂಬಳಿ.
7 ಬಾಗಲ ದಾಟಿ ಕೀಲಿ ಮುರಿದು ಕಂಬಳಿ ಬಂದು ಮಂಗರಾಯ ಕೈವಸ ಆಗ್ಯದ.
ಹೌದಾ?
ಕಂಬಳಿ ಒಳಗ ಅಂತ ಶಕ್ತಿ ಅದ.
ಆಹಾ, ಐತಿ.
ಇದೇ ಮೊನ್ನೆ ಮೊಹರಮದೊಳಗ
ಆಹಾ, ಹೌದಾ?
ಇಸ್ಲಾಂ ಧರ್ಮದ ಒಬ್ಬ ಅಕ್ಕಿ ಆಯುವಂತ ಸಂದರ್ಭದೊಳಗ ಕಂಬಳಿ ಅಕ್ಕಿ ಮ್ಯಾಲ ಆಶಿ, ಅಕ್ಕಿ ಮ್ಯಾಲ ಕಂಬಳಿ ಆಶಿ ನಮಾಜ್ ಮಾಡ್ಯಾರ.
ಹೌದು ಹೌದು. ಹಾಸಿ, ಹಾ, ಕಂಬಳಿ ಹಾಸಿ,
ಕಂಬಳಿ ಆಶಿ ಅಕ್ಕಿ ಮ್ಯಾಲ ಕಂಬಳಿ ಆಶಿ ನಮಾಜ್ ಮಾಡ್ಯಾರ.
ಹಾ,
ಇಸ್ಲಾಂ ಧರ್ಮದವರು ಅಂತ ಶಕ್ತಿ ಕಂಬಳಿ ಬಲ್ಲಿ ಅದ, ನಿಮ್ಮ ಭಂಡಾರದೊಳಗಲ್ಲ.
ಐತಿ. ಏನೂ ಇಲ್ಲ.
ಹೌದಿಲ್ಲ?
ಹೌದಾ?
ಯಾಕಪ್ಪ ಅಂದ್ರೆ ಇಡೀ ಜಗತ್ತೇ ನೋಡದ, ಇಡೀ ಜಗತ್ತೇ ಗೊತ್ತದ.
ಹೌದು ಹೌದು, ಗೊತ್ತದ್ರಿವ.
ಬೀರು ಆ ಈಗಿನ ಲೋಕಾರೂಢಿ ಹೇಳ್ಬೇಕಂದ್ರ ಆ ಮೊನ್ನೆ ರಾಮ ಮಂದಿರ ಕಟ್ಟಿದ್ರು.
ಹಾ, ಹೆಂಗ್ರಿ ಬಂದು? ಹೌದು ಹೌದು, ಕಟ್ಟ್ಯಾರಲ್ರಿ. ಎದಕ್ ಕಟ್ಟ್ಯಾರದು?
ರಾಮ ಮಂದಿರ ಕಟ್ಟಿದ್ರು.
ಹಾ ಹಾ.
ಅದರ ಉದ್ಘಾಟನೆ ಸಲುವಾಗಿ ಅಲ್ಲಿ ಮೊಟ್ಟ ಮೊದಲಿಗೆ ಆ ಮಂದಿರದೊಳಗೆ ಏನು ದಾನ ಮಾಡ್ಯಾರ?
ಹೌದಾ? ಏನ್ ಮಾಡ್ಯಾರ ಇವ ದಾನ?
ಕಂಬಳಿ ದಾನ ಮಾಡ್ಯಾರ.
ಹೌದು, ಮೊಟ್ಟ ಮೊದಲಿಗೆ ಕಂಬಳಿ ದಾನ ಮಾಡ್ಯಾರ.
ಯಾಕಪ್ಪ ಅಂದ್ರ ಪೂಜೆ ಪುನಸ್ಕಾರ ಆಗಲಿ, ಕುರುಬರ ಬಾಣಿಗೆ ಮೊದಲಾಗ್ಬೇಕಂತ ತಿಳ್ಕೊಂಡು ಅಲ್ಲಿ ಕಂಬಳಿ ದಾನ ಮಾಡ್ಯಾರ.
ಹೌದು. ಹೌದು. ಆಹಾ, ಭಂಡಾರ ದಾನ ಮಾಡಿಲ್ಲ.
ನನ್ನ ಕಂಬಳಿ ಅನ್ನಂತದ್ದು ಬಹಳ ಶ್ರೇಷ್ಠ ಅದ.
ಐತ್ರಿ ಐತಿ.
ನಿಮಗೆ ಇನ್ನೊಂದು ಮಾತು ಹೇಳೋದದ.
ಏನ್ರಿ ಬೈರಿ ಮತ್ತ?
ನಿಮ್ಮ ಮಟ್ಟ ಮನೆಯೊಳಗೆ ಅದಾವು.
ಆಹಾ, ಏನ್ರಿ ಅದು?
ಆ ಇವರು ಏಳು ತಲೆ ಸೊನಾರಿ ಸಿದ್ಧ ಬೈರ.
ಹೌದು, ಏಳು ತಲೆ.
ಏಳು ತೆಲಿಗೆ ಗುರು ಇವರಿಗೆ.
ಆಹಾ, ಏಳು ತಲೆ ಗುರು ಇವರಿಗೆ.
ಏಳು ತೆಲಿಗೆ ಯಾರು?
ಯಾರಿವ?
ಈ ಕಡೆ ಮಾಳಿಂಗರಾಯ.
ಹೌದು.
ಜಕ್ರಾಣ ಬಿಟ್ಟು ಆ ಕಡೆ ತುಕ್ಕಪ್ರಾಯ ಜಕ್ಕಪ್ರ ಹಿಡ್ಕೊಂಡು ಆ ಕಡೆ ಏಳು ತಲೆಮಾರಿಗೆ ಸೊನ್ನಾರಿ ಸಿದ್ಧ ಗುರು ಅದಾನ.
ಹಾ ಹಾ. ಆಹಾ. ಹೌದಾ? ಅದಾನ್ರಿ ಅದಾನ.
ಒಂದಲ್ಲ ಎರಡಲ್ಲ, ಏಳು ತಲೆಗೆ.
ಆಹಾ.
ಸೊನ್ನಾರಿ ಸಿದ್ಧಗ ನೀವು ಗುಲಾಲ್ ಯಾಕೆ ಹಚ್ತೀರಿ, ಭಂಡಾರ ಯಾಕೆ ಹಚ್ಚಲ್ಲ?
ಆಹಾ. ಹೌದು, ಗುಲಾಲ್ ಯಾಕೆ ಹಚ್ತ್ರಿ, ಭಂಡಾರ ಯಾಕೆ ಹಚ್ಚಂಗಿಲ್ಲ?
ಗೊತ್ತದ ನಿಮ್ಗೆಲ್ಲರಿಗೆ.
ಹೌದು.
ಸೊನ್ನಾರಿ ಸಿದ್ಧ ಗುಲಾಲ್ ಅದ.
ಹಾ ಹಾ, ಗುಲಾಲ್ ಐತಲ್ರಿ.
ನೀವು ಮತ್ತು ನಿಮ್ಮ ಗುರುಗಳಿಗೆ ನೀವು ಭಂಡಾರ ಹಚ್ಚಲ್ಲ.
ಹಾ ಹಾ.
ನಿಮ್ಮ ಭಂಡಾರ ಹೆಂಗ ಶ್ರೇಷ್ಠ ಅವರು?
ಹೆಂಗಂತೀರಿ ನೀವು?
ನೀವು ತಡ್ಕೋ ಸ್ವಲ್ಪ.
ನೀ ಅವಸರ ಮಾಡ್ಕೋ.
ಯಾಕಂದ್ರೆ ಒತ್ತ ಹೊಂಡಕ್ ಬಂದದ.
ಯಾಕೋ ಮುರಳಿ, ಹೆಂಗೆ ಮಾಡ್ಲಾಕತ್ತಿ?
ಹೌದಿಲ್ಲ?
ಹಾ ಹಾ.
ಸೊನ್ನಾರಿ ಸಿದ್ಧಗ ಗುಲಾಲ್ ಆದ್ರ ಸರ.
ಹೌದು.
ಅಲ್ಲಿ ಭಂಡಾರ ಇಲ್ಲ.
ಹೌದು ಹೌದು.
ಹೆಂಗದ?
ಹಾ.
ಅದಕ್ಕ ಕಂಬಳಿ ಒಳಗ ಬಹಳ ಮಹತ್ವ ಅದ.
ಐತ್ರಿ ಐತಿ.
ಶಕ್ತಿ ಅದ, ಜೀವಂತ ಪೀಠ ಅಂದಾರ.
ಹೌದು ಹೌದಾ?
ಈಗಾದ್ರೂ ಕೂಡ ಕುರಿ ಕತ್ತರಿಸಿ
ಹಾ. ಕುರಿ ಕತ್ತರಿಸಿ ಕಂಬಳಿ ನವಿತಾರಿವ.
ಏನ್ ಮಾಡ್ತಾರ? ಕಂಬಳಿ ಮಾಡ್ತಾರ. ಅದಕ್ಕೆ ಜೀವಂತ ಪೀಠ ಅಂದಾರ.
ಹೌದು.
ಹೌದಿಲ್ಲ?
ಹಾ.
ನಿಮ್ಮ ಭಂಡಾರ ಹಂಗಲ್ಲ.
ಇಲ್ರಿ ಇಲ್ಲ.
ಮತ್ತ ಭಂಡಾರ ಕೀಳು ಮಾಡ್ತಾರ ಅಂತ ಹಂಗ ತಿಳ್ಕೊಬೇಡ್ರಿ.
ಹಂಗ ತಿಳ್ಕೊಬೇಡ್ರಿ.
ನಮ್ಮ ಕಂಬಳಿ ಒಳಗ ಮಹತ್ವ ಅದ, ಶಕ್ತಿ ಅದ, ಪವಾಡ ಅದ.
ಆಹಾ.
ಎಲ್ಲೋ ಬೇಕಲ್ಲಿ ಹೊಳಿ ಒಳಗ ಆಶಿ ದಾಟ್ಯಾರ.
ಹೌದು. ದಾಟ್ಯಾರ.
ಮಳಿ ಕರ್ದಾರ.
ಹೌದು.
ನೀವು ಅಷ್ಟೇ ಶಿರ್ತನ ಕೊಡೋದು.
ಹೌದು.
ಮಕ್ಕಳು ಮಕ್ಕಳು ಕೊಡೋದು.
ಅಟ್ಟೆ. ಅಟ್ಟೆ ನಿಮ್ಮದು.
ನಿಮ್ಮದೇ ಬೇಟೆ ಕೆಲಸ.
ಅಟ್ಟೆ, ಮುಂದೆ ಏನೇ ಗೊತ್ತಿಲ್ಲ ಇವರಿಗೆ.
ಆ ಮುಂದೆ ಅದರ ವಿಷಯ ಏನೂ ಇಲ್ಲ.
ಆಹಾ.
ಹೇಳಿದ್ರು ಅವರು.
ಏನ್ ಹೇಳ್ತಾರೆ ಅವರು?
ಆ ವಿಠ್ಠಲ ಬೀರದೇವ್ರ ಜಾತ್ರೆ ಒಳಗ ಭಂಡಾರ ಹಾರ್ತದ ನೋಡುವ ನೀ.
ಅಬ್ಬಾ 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 ಅಬ್ಬಾ.
ಎಲ್ಲಾ ಜಾತ್ರೆ ಒಳಗ ಭಂಡಾರ ಹಾರ್ತದ.
ಹಾ ಹಾ.
ನಾ ಅದನ್ನು ಕೇಳಲ್ಲ.
ಅದನ್ನ ಕೇಳಿಲ್ಲ ನಾವು.
ಎಲ್ಲಾ ಜಾತ್ರೆ ಒಳಗ ಭಂಡಾರ ಹಾರಿಸ್ತಾರ.
ಹಾ ಹಾ.
ಕಂಬಳಿ ಏನ್ರ ಹಾರಿಸ್ತಾರನ?
ಮೊದಲಿ ಪೂಜಾರಿಗಳು ಜಡ್ಚಲ್ ಪೂಜಾರಿಗಳು ಬಣ್ಣ ಕಂಬಳಿನ ಹಾಕೋತಾರ.
ಮೊದಲ ಕಂಬಳಿ ಹೊಚ್ಕೊಂಡು
ಆ ಜಡ್ತಲಿ ಪೂಜಾರಿಗಳು
ಅವ್ರು ಹೇಳಿಕೆ ಮಾಡ್ತಾರ. ಇವ್ರು ಹೇಳಕತ್ತಾರ ಅಲಗಿನ ಅಲಗ್ ಹೊಡ್ಕೊಂಡ್ರಪ್ಪ ಅಂದ್ರೆ ಮೊದಲು ಭಂಡಾರ ಹೋಗಿತ್ತಾರ.
ಹೌದಾ?
ಮ್ಯಾಲ ಕಂಬಳಿ ಹೊಚ್ಕೊಂಡ್ರಿಂದ ಹೇಳಿಕೆ ಮಾಡ್ತಾರ, ಆಮೇಲೆ ಭಂಡಾರ ಬರ್ತಾರ.
ಹೌದಾ? ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ ಬೇರು.
ಆಹಾ.
ಯಾಕಪ್ಪ ಅಂದ್ರೆ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿ ಬಾ, ಬೇಡ.
ಈಗಾಗಲೇ ಟೈಮಿಂಗ್ 5 ಗಂಟೆ ಆಗ್ಲಕ್ ಬಂದದ.
ಆಗ್ಯದ ಆಗ್ಯದ.
ಒಂದು ಚಾಲಾಡಿ ಮಂಗಲ ಮಾಡ್ರಿ ಅಂದ್ರ ಹಂಗ ಮಾಡೋದದ.
ಇಲ್ಲಿಕ್ಕಂದ್ರ
ಸರ್ಜೋಡಿ ಕಲಾವಿದ್ರು ಕೊಡ್ರಿ, ಅವ್ರೊಂದು ಪಾಳಿ ಹಾಡಿ ಮಂಗಲ ಮಾಡ್ತಾರ ಹಂಗ.
ಓಕೆ.
ಈಗ ನಾಲ್ಕು ನೋಡಿ ಚಾಲಾಡಿ ಮತ್ತೆ ಮುಂದೆ ನೋಡು.
ಓಕೆ.
ಹಲೋ.
ಅಲ್ಲಿ ಬಾರಿ ಅಣ್ಣ ವಿಡಿಯೋ ಮಾಡ್ತಾನ. ಬಾರೋ ಬುಡ್ಡೆ, ಬಾರೋ ಬಾ ಬಾಬಾ ಏನಲ್ಲ, ಬಾರೋ ಮರೆ. ಬಾರೋ ಅಣ್ಣ ಬಿಡ್ತಾನ ಬಾ.
ಹಲೋ. ಕೊಂತೆವ್ವ ದುಡುದಾಳ.